ನಮಸ್ಕಾರ ಫ್ರೆಂಡ್ಸ್, ಕೃಷ್ಣ ಶೃಂಗಾರ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಬ್ಯಾಕ್ ಪಾರ್ಟ್ ಮತ್ತು ಸ್ಲೀವ್ನ ಕಟ್ಟಿಂಗ್ ಮತ್ತು ಸ್ಟಿಚಿಂಗನ್ನು ನೋಡಿದ್ದೇವೆ. ಇವತ್ತು ನಾವು ಸವ್ಯಸಾಚಿ ಬ್ಲೌಸ್ನ ಫ್ರಂಟ್ ಭಾಗವನ್ನು ಹೇಗೆ ಕಟ್ ಮಾಡಿ ಸ್ಟಿಚ್ ಮಾಡೋದನ್ನೋದನ್ನು ನೋಡೋಣ. ಈಗ ಫ್ರಂಟ್ ಶೇಪ್ ಮಾರ್ಕ್ ಮಾಡ್ಕೊಳ್ಳುವ. ಶೋಲ್ಡರ್ ಮಾರ್ಕ್ ಮಾಡ್ಕೊಳ್ಳುವ. ಐದು ಕಾಲು, ಎರಡೂವರೆ ಇಂಚು, ಇಲ್ಲಿಂದ ಎರಡು ಕಾಲು. Front deep seven and half, two and half. ಸ್ವಲ್ಪ ಒಳಗೆ ಶೇಪ್ ತೆಗಿಬೇಕು. ಪಾಯಿಂಟ್ ಹತ್ತು ಇಂಚಿಗೆ,
ಆ ಹೊಲಕ್ ಚುಚ್ಚಂಗಿಲ್ಲ.
ಇಲ್ಲಿ ಮೂರುವರೆ ಇಂಚು. ಇದನ್ನು ಈ ಥರ ನಾನು ಪೇಪರಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದೇ ಥರ ಕಟ್ ಮಾಡ್ತೇನೆ. ಸ್ಟಿಚಿಂಗ್ಗೆ ಆ್ಯಡ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೇಕು. ನೆಕ್ ಕಟ್ ಮಾಡುವ. ಇದು ಪೇಪರ್ ಕಟ್ಟಿಂಗ್ ಹೇಗೆ ಮಾಡೋದು ಅಂತೇಳಿ ಬೇಕಾದರೆ ಕಮೆಂಟ್ ಮಾಡಿ. ಇಲ್ಲೂ ಕೂಡ ಸ್ಟಿಚಿಂಗ್ ಅಂಶವನ್ನು ಇಟ್ಕೊಂಡು ಕಟ್ ಮಾಡ್ಕೊಳ್ಬೇಕು.
ಈಗ ಪೀಸಲ್ಲಿ ಕಟ್ ಮಾಡುವ. ಎಲ್ಲ ಎಕ್ಸ್ಟ್ರಾ ಇಟ್ಕೊಂಡು ಕಟ್ ಮಾಡಿ. ಅಟ್ಯಾಚ್ ಆದಮೇಲೆ ಕಟ್ ಮಾಡ್ಕೊಳ್ಳಿ ಕಟ್ ಮಾಡ್ಕೋಬೋದು. ಕಟ್ಟಿಂಗ್ ಆಯ್ತು. ಈಗ ಈಗ ಫ್ರಂಟ್ ರೆಡಿ ಮಾಡ್ಕೊಳ್ಳುವ. ಎದುರು ಬದುರು ಹೀಗೆ ಹಿಡ್ಕೊಂಡು ಬಿಡಿ, ಆಗ ಈಸಿಯಾಗಿ ಆಗ್ತದೆ, ಇಲ್ಲಾಂದರೆ ಕನ್ಫ್ಯೂಷನ್ ಆಗ್ತದೆ. ಹೀಗೆ ಅಟ್ಯಾಚ್ ಮಾಡುವ. ಈಗ ಇನ್ನೊಂದು ಪೀಸನ್ನು ರೆಡಿ ಮಾಡ್ಕೊಳ್ಳುವ. ಅದನ್ನು ಕೂಡ ಫಸ್ಟ್ ಹೀಗೆ ಇಟ್ಕೊಂಡು ಬಿಡಿ, ಹೀಗೆ ಇಟ್ಕೊಂಡು ಬಿಡಿ. ಇಟ್ಕೊಂಡು ಆಮೇಲೆ ಸ್ಟಿಚ್ ಹಾಕಿ.
ಹೀಗೆ ಇದು ನಾಲ್ಕು ಪೀಸ್ ಇದು ಕೂಡ ಎಕ್ಸ್ಟ್ರಾ ಎಲ್ಲ ಕಟ್ ಮಾಡ್ಕೊಳ್ಳಿ ನೀಟಾಗಿ. ಎಲ್ಲ ಕಟ್ ಮಾಡ್ಕೊಂಡಾಯಿತು. ಈಗ ಇದನ್ನು ಅಟ್ಯಾಚ್ ಮಾಡುವ, ಜಾಯಿಂಟ್ ಮಾಡುವ. ಇಲ್ಲೆಲ್ಲ ಕಚ್ಚಿರ್ತದಲ್ಲ, ಅಲ್ಲೆಲ್ಲ ಕಚ್ಚಿ ಹಾಕೊಳ್ಳಿ. ಎಲ್ಲೆಲ್ಲಿ ಕಚ್ಚಿರ್ತದೆಲ್ಲ ನೋಡ್ಕೊಂಡು ಹಾಕೊಳ್ಳಿ. ಇಲ್ಲೊಂದಿದೆ. ಆಮೇಲೆ ನೋಡಿ, ಈ ಕಚ್ಚಿಂದ ಈ ಕಚ್ಚಿಗೆ ನೀಟಾಗಿ ಇಟ್ಕೊಂಡು ಜಾಯಿಂಟ್ ಮಾಡ್ಕೊಳ್ಳಿ. ನೋಡಿ, ಡಬಲ್ ಸ್ಟಿಚ್ ಹಾಕಿ. ಈ ತುದಿಗೊಂದು ಸ್ಟಿಚ್ ಹಾಕಿ. ಓವರ್ಲಾಕು ಹಾಕ್ಬೋದು, ಆದರೆ ನನ್ನ ಹತ್ರ ಓವರ್ಲಾಕ್ ಇಲ್ಲ, ಅದರಿಂದ ಸ್ಟಿಚ್ ಹಾಕ್ತಾ ಇದ್ದೇನೆ. ಈ ಥರ ಮಾಡ್ಕೊಳ್ಳಿ ನೋಡಿ.
ಈ ಥರ ರೆಡಿ ಆಯಿತು. ಈಗ ಫ್ಯಾಷನ್ ಪಟ್ಟಿ ಮಾಡುವ. ಇದು ಕೂಡ ಹಾಗೆ ಎದುರು ಎದುರು ಹೀಗೆ ಇಟ್ಕೊಳ್ಳಿ, ಇಲ್ಲಾಂದರೆ ಕನ್ಫ್ಯೂಷನ್ ಆಗ್ತದೆ. ಫಸ್ಟಿಗೆ ಇದ್ರ ಮೇ ಈಗ ಒಂದು ಸ್ಟಿಚ್ ಹಾಕ್ಕೊಳ್ಳೋಣ. ಈಗ ಇದನ್ನು ಎದುರು ಬದುರಾಗಿ ಹೀಗೆ ಇಟ್ಕೊಳ್ಳಿ. ಈ ಪೀಸನ್ನು ಕೂಡ ಹಾಗೇನೆ ಇಟ್ಕೊಳ್ಳಿ, ಅದರ ಮೇಲ್ಗಡೆ ಇಟ್ಕೊಳ್ಳಿ. ಆಮೇಲೆ ಸ್ಟಿಚ್ ಹಾಕಿ. ಹೇಗೆ ಇಟ್ಟಿರ್ತೇವೋ ಹಾಗೆ ಸ್ಟಿಚ್ ಹಾಕಿ. ಇದು ಎಕ್ಸ್ಟ್ರಾ ಎಲ್ಲ ಕಟ್ ಮಾಡ್ಕೊಳ್ಳಿ. ಕರೆಕ್ಟ್ ಇದೆ ನೋಡ್ಕೊಳ್ಳಿ. ಆಮೇಲೆ ಇದನ್ನು ಅಟ್ಯಾಚ್ ಮಾಡಿ, ಇದು ಪೀಸನ್ನು ಅಟ್ಯಾಚ್ ಮಾಡಿ. ಒಂದು ಪೀಸ್ ಮೇಲ್ಗಡೆಯಿಂದ ಕೊಡ್ಲಿಕ್ಕೆ ಬರ್ತದೆ, ಇನ್ನೊಂದು ಪೀಸ್ ಕೆಳಗಡೆಯಿಂದ ಕೊಡ್ಲಿಕ್ಕೆ ಬರ್ತದೆ. ಇದು ಅಟ್ಯಾಚ್ ಆಯಿತು. ಈಗ ಈಗ ಇದು ಲೆವೆಲ್ ಆಗಿದೆ, ಲೆಂತ್ ಕರೆಕ್ಟ್ ಇದೆಯಾ ನೋಡ್ಕೊಳ್ಳಿ. ಎರಡು ಎರಡು ಸೈಡ್ ಕರೆಕ್ಟ್ ಇದೆ, ಈ ಕಡೆನೂ ಕರೆಕ್ಟ್ ಇದೆಯಾ ನೋಡ್ಕೊಳ್ಳಿ, ಕರೆಕ್ಟ್ ಇದೆ. ಈಗ ಇದರ ಮೇಲೆ ಸ್ಟಿಚ್ ಹಾಕಿ. ಈಗ ಇದನ್ನು ಹೀಗೆ ಫೋಲ್ಡ್ ಮಾಡಿ, ರೌಂಡಾಗಿ ಫೋಲ್ಡ್ ಮಾಡಿ ಇಲ್ಲಿಟ್ಟು ಈ ಥರ ಸ್ಟಿಚ್ ಹಾಕಿ. ಇನ್ನೊಂದು ಪೀಸನ್ನು ಹಾಗೆ ಮಾಡ್ಕೊಳ್ಳಿ. ಇಲ್ಲಿ ಶೇಪ್ ಇರ್ತದಲ್ಲ, ಎಲ್ಲ ಸಣ್ಣ ಸಣ್ಣ ಕಚ್ಚ ಹಾಕ್ಕೊಳ್ಳಿ. ಆಮೇಲೆ ಉಲ್ಟಾ ಮಾಡಿ. ಆಮೇಲೆ ಇಲ್ಲಿ ಮೇಲ್ಗಡೆಗೊಂದು ಪ್ರೆಸ್ ಸ್ಟಿಚ್ ಹಾಕಿ.
ಲೆವೆಲ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪಟ್ಟಿ ಬಟನ್ ಪಟ್ಟಿ ರೆಡಿ ಮಾಡುವ. ನಿಮಗೆ ಯಾವ ಸೈಡ್ ಬೇಕೋ ಆ ಸೈಡ್ ಗುಬ್ಬಿ ಇಟ್ಕೊಳ್ಳಿ. ನಮಗೆ ರೈಟ್ ಸೈಡ್ ಕಂಫರ್ಟೇಬಲ್ ಆಗ್ತದೆ, ಅದಕ್ಕೆ ರೈಟ್ ಸೈಡ್ ಇಟ್ಕೊಳ್ತಿದ್ದೇನೆ. ಇಲ್ಲಿ ನೋಡಿ, ಇಲ್ಲಿ ಈ ಥರ ಮಾಡಿಕೊಂಡು ಅಡ್ಡಕ್ಕೆ ಸ್ಟಿಚ್ ಹಾಕಿ ಎಕ್ಸ್ಟ್ರಾ ಕಟ್ ಮಾಡಿಕೊಂಡು ಇದನ್ನು ಉಲ್ಟ ಮಾಡಿ, ಉಲ್ಟ ಹೀಗೆ ಉಲ್ಟ ಮಾಡಿ ಇದೆಷ್ಟೆಷ್ಟು ಗ್ಯಾಪಿಗೆ ಅಂತ ನೋಡಿಕೊಂಡು ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕಿ ನಾನು ಸ್ಟಿಚ್ಚಲ್ಲೇ ಮಾಡ್ತಾ ಇದ್ದೇನೆ, ನೀವು ಬೇಕಾದರೆ ಕೈಯಲ್ಲೇ ಕ ಹುಕ್ಸ್ ರಿಂಗ್ಸ್ ಮಾಡಿ ಮಾಡ್ಕೊಳ್ಬೋದು. ಈ ಥರ ವಿ ಶೇಪಲ್ಲಿ ಸ್ಟಿಚ್ ಹಾಕ್ಕೊಳ್ಬೇಕು. ಗುಬ್ಬಿ ಪಟ್ಟಿಯನ್ನು ಫೋಲ್ಡ್ ಮಾಡಿಕೊಂಡು ಹೀಗೆ ಸ್ಟಿಚ್ ಮಾಡಿ. ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳಿ. ಲೆಂತ್ ಕರೆಕ್ಟ್ ಇದೆ ನೋಡಿ. ಫ್ರಂಟ್ ಪಾರ್ಟ್ ಫಿನಿಶ್ ಆಯಿತು. ಧನ್ಯವಾದಗಳು ಫ್ರೆಂಡ್ಸ್. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.